ಆದರೆ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು ಅನ್ನೋ ನಂಬರ್ನು ಕೂಡ ಅತಿ ಹೆಚ್ಚು ಫಾಲೋ ಮಾಡಿ. ಅದೇ ರೀತಿ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ಅನ್ನೋ ನಂಬರ್ನ ಫಾಲೋ ಮಾಡಿ. ಐದು ಹದಿನಾಲ್ಕು ಇಪ್ಪತ್ತ್ಮೂರು ಅನ್ನೋ ನಂಬರ್ನ ಕೂಡ ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಏಳನೇ ತಾರೀಕು ಹದಿನಾರು ಇಪ್ಪತ್ತೈದನೇ ತಾರೀಕು ಹುಟ್ಟಿರೋರು ಫಾಲೋ ಮಾಡಬೇಕಾಗತ್ತೆ. ಮತ್ತು ಮೂರು ಅನ್ನೋ ನಂಬರ್ನ ಕೂಡ ಈ ವರ್ಷ ಫಾಲೋ ಮಾಡಬೇಕಾಗತ್ತೆ. ಈ ವರ್ಷದ ಒಂದು ಲಕ್ಕಿಯೆಸ್ಟ್ ನಂಬರು ಮೂರು ಅಂತಲೇ ಹೇಳಿದೆ. ಹಾಗಾಗಿ ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ಅನ್ನೋ ನಂಬರ್ನ ಈ ವರ್ಷ ಏಳನೇ ತಾರೀಕು ಅವರು ಫಾಲೋ ಮಾಡಿದ್ರೆ ತುಂಬ ಪಾಸಿಟಿವ್ ಆಗ್ತಾ ಹೋಗುತ್ತೆ. ಮತ್ತು ಒಂಬತ್ತು ಅನ್ನೋ ನಂಬರ್ನ ಕೂಡ ಈ ವರ್ಷ ಫಾಲೋ ಮಾಡಿದ್ರೆ ಅತಿ ಹೆಚ್ಚು ಸಕ್ಸಸ್ನ ನೋಡ್ತೀರಿ. ಯಾಕೆಂದರೆ ಸಕ್ಸಸ್ ನಂಬರು ಯೋಗ ಕೊಡುವಂಥ ನಂಬರು, ಅದೃಷ್ಟ ಕೊಡುವಂಥ ಒಂದು ಡೇಟ್ ಆಗಿರ್ಬೋದು, ನಂಬರ್ ಆಗಿರ್ಬೋದು. ಆ ನಂಬರ್ನ ನಾವೆಲ್ಲೋ ಫಾಲೋ ಮಾಡಿದ್ರೆ ಈ ವರ್ಷಕ್ಕೆ ಅದು ನಮಗೆ ಸಾಥ್ ಕೊಡುತ್ತೆ. ಯಾಕಂದರೆ ನಮ್ಮ ಲೈಫ್ ಟೈಮಲ್ಲಿ ನಮಗೆ ಎಗೆನೆಸ್ಟ್ ನಂಬರ್ ಆಗಿರ್ಬೋದು, ಆದರೆ ಈ ವರ್ಷದ ಲಕ್ಕಿ ನಂಬರ್ನ ಕೂಡ ನಾವು ಫಾಲೋ ಮಾಡಬೇಕಾಗುತ್ತೆ. ಅತಿ ಹೆಚ್ಚು ಯೆಲ್ಲೋ ಕಲರ್ನ ಬಳಸ್ಬೋದು. ಯೆಲ್ಲೋ ಕಲರ್ನ ಬಳಸಿ ಮತ್ತು ಆರೆಂಜ್ ಕಲರ್ನ ಬಳಸಿ, ಗ್ರೀನ್ ಕಲರ್ ಕೂಡ ಈ ವರ್ಷದ ಒಂದು ಲಕ್ಕಿನ ಲಕ್ಕಿ ಕಲರ್ ಕೂಡ ನಿಮ್ಮದಾಗಿರುತ್ತೆ.
ಎಸ್, ಓಕೆ ಮೇಡಮ್. ಒಬ್ರು ಕಾಲರ್ ಇದ್ದಾರೆ, ಮಾತಾಡೋಣ.
ಓಕೆ,
ಹಲೋ,
ಹಲೋ,
ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಹಲೋ, ನಮ್ಮ ಹೆಸರು ಗೋವಿಂದ, ಗೋವಿಂದ ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ, ಗೋವಿಂದ ಅಂತ.
ಡೇಟ್ ಆಫ್ ಬರ್ತ್ ಹೇಳಿ.
ಅದೇ sixty six twelve five sixty six.
ಹನ್ನೆರಡನೇ ತಾರೀಕು ಐದನೇ ತಿಂಗಳು ಅರವತ್ತಾರನೇ ಇಸ್ವಿ.
ಸಿಕ್
ಆರನೇ ತಿಂಗಳು. ಹಾಂ ಹಾಂ ಹಾಂ
ಹೇಳಿ.
ಓಕೆ, ಟ್ವೆಲ್ ಸಿಕ್ಸಾ?
ಹಾಂ twelve six sixty six.
Twelve six sixty six timings.
Sixty six. Okay, ಹುಟ್ಟಿದ ಸಮಯ?
ಹಾಂ, ಅದು ಗೊತ್ತಿಲ್ಲ ಮೇಡಮ್ ಅದು.
ಓಕೆ ಸರ್, ಏನು ಪ್ರಶ್ನೆ ಇದೆ ಕೇಳಿ ಹೋಗ್ಲಿ.
ಇಲ್ಲ ಇಲ್ಲ, ನಮ್ಗೇನಾದರೂ ಅಲ್ಲ ಪ್ರಾಬ್ಲಮ್ ಏನೋ ಇದೆಯಾ ಅಂತ ಸ್ವಲ್ಪ ಅಲ್ಲಿ ಇಲ್ಲಿ ಹೆಚ್ಚು ಕಮ್ಮಿ ಆಗ್ತಾ ಇದೆ ದುಡ್ಡಿಂದು, ಅಮೌಂಟ್ದು.
Hello
ಹಾಂ.
ಸರ್, ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಹಲೋ ಸರ್, ನಮಸ್ತೆ.
ಹಲೋ, ನಮಸ್ತೆ.
ನಮಸ್ತೆ ಸರ್. ಸರ್, ಏನು ಕೆಲಸ ಮಾಡ್ತಿರ್ತೀರಾ?
ಹಲೋ, ನಮಸ್ತೆ. ನಾವು ಕೇಬಲ್ದು,
ಏನು ಕೆ ಕೇಬಲ್ ಕೆಲಸನಾ?
ಕೇಬಲ್ ಕೇಬಲ್ ಹಾಂ ಹಾಂ
ಆ ಟೈಮಿಂಗ್ಸ್ ಗೊತ್ತಿಲ್ವಾ ಸರ್? ನಿಮ್ಮ ಟೈಮಿಂಗ್ಸ್ ಅಂದಾಜು ಮೇಲೆ ಇದೇ ಟೈಮಿಂಗ್ಸ್ ಹಾಕಿ ನೋಡಿದೆ ಅದೇ ಡೇಟ್ಗೆ. ಸೊ ಪ್ರಾಪರ್ಟಿ ಯಾವುದಾದ್ರೂ ತೊಗೋಬೇಕು ಅನ್ಕೋತಾ ಇದ್ದೀರಾ?
ಹಾಂ ಹಾಂ ಇಲ್ಲ ಮೇಡಮ್, ಇಲ್ಲ, ಇದೆ ಇದೆ
ಪ್ರಾಪರ್ಟಿ ಇದೆಯಾ?
ಹಾಂ ಹಾಂ ಸ್ವಲ್ಪ ಲಾಸ್ ಆಯಿತು, ಬೇರೆ ಏನೋ ತೊಗೊಂಡು ಮಾಡ್ಬಿಟ್ಟು ಅದಕ್ಕೋಸ್ಕರ ಅದೇ ಕೇಳೋಣ ಅಂತ.
ಹಾಂ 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 ಸರ್, ಇವಾಗ ನಿಮ್ಮ ಪ್ರಶ್ನೆ ಏನು ಸರ್?
ಅದೇ ಮೇಡಮ್, ಅದೇ ಲಾಸ್ ಆಯಿತು ಸ್ವಲ್ಪ, ತಿರ್ಗಾ ಬರುತ್ತಾ ಇಲ್ವಾ ಅಮೌಂಟು ಅಂತ.
ಸರ್ ಬರುತ್ತೆ, ಅಮೌಂಟ್ ಬರುತ್ತೆ. ಬಟ್ ಇವಾಗ ನಡೀತಾ ಇರೋ ಟೈಮು ನಿಮಗೆ ಎರಡು ಸಾವಿರದ ಮೂವತ್ತೊಂದರವರೆಗೂ ಮೂವತ್ತೊಂದರವರೆಗೂ ಕೂಡ, ಯಾಕಂದರೆ ಇದೇ ಒಂದು ಟೈಮ್ ಹಾಕಿ ನೋಡಿದ್ದೀನಿ, ಎರ ಮೂವತ್ತೊಂದರವರೆಗೂ ತುಂಬ ಟೈಮ್ ಚೆನ್ನಾಗಿದೆ.
ಹಾಂ ಹಾಂ.
ಆದರೆ ಎಲ್ಲೋ ಒಂದು ಕಡೆ ನಿಮ್ಮ ಮನೇಲಿ ದೊಡ್ಡವ್ರಿಗೆ ಯಾರಿಗಾದರೂ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗ್ಬೋದು. ನಿಮ್ಮ ತಂದೆ ಅಥವಾ ಮಾವ, ತಂದೆ ಸ್ಥಾನದಲ್ಲಿ ಯಾರಾದರೂ ಇದ್ದರೆ ಅವ್ರಿಗೆ ಹೆಲ್ಪ್ ಹೆಲ್ತ್ ಅಪ್ಸೆಟ್ ಆಗುತ್ತೆ ಅಂತ ಹೇಳುತ್ತೆ.